This guy's doing bad. What's this guy doing? What you doing? Hey! Hey, shit in the bucket! He's shitting in your bucket, man! Ma! Call the police! Call the cops! Hey, break it up, asshole! He's shitting. Don't do it again! Ma!
Thank you. Where was it?
Welcome ma'am. Train से मिला हमको।
On the train?
Yes. No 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 ma'am no ma'am no.
Thank you. Yes, please, please, please. Please. You kept it safe. Please, please. Thank you. Please. Negative news that comes out of India, and there's so much positive that happens here.
Unbelievable. No, still won't take.
Lok Sabha ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆ ಭಾರತ ಮತ್ತು ಭಾರತೀಯರನ್ನ ಕೀಳಾಗಿ ತೋರಿಸುವಂತಹ ಟ್ರೆಂಡ್ ಸಾಮಾಜಿಕ ಜಾಲತಾಣದಲ್ಲಿ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಅದರಲ್ಲೂ ಕೂಡ ವಿದೇಶಿಯರಿಂದ ಸಾಮಾಜಿಕ ಜಾಲತಾಣವಾಗಿರುವಂತಹ ಟ್ವಿಟರ್ನಲ್ಲಿ ಹೆಚ್ಚಾಗಿ ಈ ರೀತಿ ಟ್ರೆಂಡ್ ನಡೀತಾ ಇದೆ. ಆದರೆ ಇದಕ್ಕೆ ಭಾರತೀಯರು ಕೂಡ ಸಖತ್ ಕೌಂಟರ್ ಕೊಡ್ತಾ ಇದ್ದಾರೆ. ಈ ಭೂಮಿಯ ಮೇಲೆ ದೋಷಗಳಿಲ್ಲದ ದೇಶ ಅಥವಾ ಪ್ರದೇಶವಿಲ್ಲ, ಆದರೆ ವಿದೇಶಿಯರಿಗೆ ಭಾರತವನ್ನ ಗೇಲಿ ಮಾಡೋದು ಮಜವಾಗ್ತಾ ಇದೆ. ಸಿಗ್ನಲ್ ಪ್ರೋಟೋಕಾಲ್ಗಳನ್ನು ಅನುಸರಿಸದೇ ಇರೋದು, ನಿಯಮಗಳು ಅಥವಾ ಸರತಿ ಸಾಲುಗಳನ್ನು ಉಲ್ಲಂಘಿಸೋದು, ಸಾರ್ವಜನಿಕವಾಗಿ ಮೂತ್ರ ವಿಸರ್ಜನೆಯನ್ನು ಮಾಡೋದು, ಭಿಕ್ಷುಕರು ಕುಡಿದು ವಾಹನವನ್ನು ಚಲಾಯಿಸೋದು ಮುಂತಾದ ಅನೇಕ ಸಾಮಾಜಿಕ ಮತ್ತು ನಾಗರಿಕ ಉಲ್ಲಂಘನೆಗಳಿಗಾಗಿ ಭಾರತೀಯರನ್ನ ಸಾಮಾನ್ಯವಾಗಿ ನೆರೆಯ ದೇಶಗಳು ಟೀಕಿಸ್ತವೆ. ಇತ್ತೀಚೆಗೆ ಅನೇಕರು ಸಾಮಾಜಿಕ ಜಾಲತಾಣದಲ್ಲಿ ಭಾರತವನ್ನ ಗೇಲಿ ಮಾಡ್ತಾ ಇದ್ದಾರೆ. Hashtag what's wrong with India ಎಂಬ ಟ್ಯಾಗ್ ಲೈನ್ನೊಂದಿಗೆ ಟ್ರೆಂಡ್ ಮಾಡಿ ಟ್ವೀಟ್ ಮಾಡಲಾಗ್ತಾ ಇತ್ತು. ಆದರೆ ಇದರಲ್ಲಿ ಭಾರತದ ವಿಡಿಯೋ ಅಥವಾ ಫೋಟೋಗಳಿಗಿಂತ ಹೆಚ್ಚಾಗಿ ಬೇರೆ ದೇಶಗಳ ದೃಶ್ಯಾವಳಿಗಳನ್ನು ಹಂಚಿಕೊಂಡು ಭಾರತದ ಹೆಸರನ್ನ ದುರ್ಬಳಕೆ ಮಾಡಲಾಗ್ತಾ ಇತ್ತು. ಇದಕ್ಕೆ ತಿರುಗೇಟು ನೀಡಿರುವಂತಹ ಭಾರತೀಯರು ವಿದೇಶದ ದೃಶ್ಯಾವಳಿಯನ್ನು ಹಂಚಿಕೊಂಡು ವಿದೇಶಿಯರಿಗೆ ಕೌಂಟರ್ ನೀಡ್ತಾ ಇದ್ದಾರೆ. ಎರಡು ದಿನಗಳಿಂದ ಟ್ವಿಟರ್ನಲ್ಲಿ ಭರ್ಜರಿಯಾಗಿ ಟ್ರೆಂಡ್ ಆಗ್ತಾ ಇದೆ. ಇದೀಗ ಕೋಟ್ಯಾಂತರ ಭಾರತೀಯರೊಂದಿಗೆ ಈ ಅಭಿಯಾನಕ್ಕೆ Israel ಹೈಕಮಿಷನ್ ಅಧಿಕಾರಿಗಳು ಸಾಥ್ ನೀಡಿದ್ದು, ಭಾರತವನ್ನ ಟೀಕಿಸುವ ಬದಲಾಗಿ ಭಾರತದ ಕೆಲವು ವಿಚಾರಗಳನ್ನು ಹಂಚಿಕೊಂಡು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಸ್ರೇಲಿ ರಾಯಭಾರಿ ನೌರ್ ಗಿಲೋನ್ ಮತ್ತು ಇತರ ರಾಜತಾಂತ್ರಿಕ ಅಧಿಕಾರಿಗಳು ಭಾರತಕ್ಕೆ ಏನಾಗಿದೆ ಎಂಬ ಪ್ರಶ್ನೆಗೆ ಎಲ್ಲ ಅಧಿಕಾರಿಗಳು ದೇಶದ ಸಕಾರಾತ್ಮಕ ಅಂಶಗಳ ಬಗ್ಗೆ ಪೂರಕವಾದ ಉತ್ತರಗಳನ್ನು ನೀಡಿದ್ದಾರೆ. ಈ ವಿಡಿಯೋದಲ್ಲಿ ರಾಜತಾಂತ್ರಿಕರು ಏನ್ ಹೇಳಿದ್ದಾರೆ ನೋಡೋಣ. ವಿಡಿಯೋಗಳನ್ನ ರೆಕಾರ್ಡ್ ಮಾಡ್ತಾ ಇರುವಂತಹ ವ್ಯಕ್ತಿ what's wrong with India ಅಂತ ರಾಯಭಾರಿಗೆ ಕೇಳ್ತಾರೆ. ಅದಕ್ಕೆ ಉತ್ತರಿಸಿದ ಅವರು, ನೀವು ಚಂದ್ರನ ಮೇಲೆ ಮೃದುವಾಗಿ ಇಳಿದಿದ್ದೀರಿ, ನಾವು ಅಪ್ಪಳಿಸಿದ್ದೇವೆ. ಇದೇ ಪ್ರಶ್ನೆಯನ್ನ ಇತರ ರಾಜತಾಂತ್ರಿಕರಿಗೆ ಕೇಳಲಾಗಿದ್ದು, ಎಲ್ಲರೂ ವಿಶೇಷ ಉತ್ತರಗಳನ್ನ ನೀಡಿದ್ದಾರೆ. ಅವು ಈ ಕೆಳಗಿನಂತಿವೆ. ಇಲ್ಲಿ ಭೇಟಿ ನೀಡಲು ಹಲವಾರು ಸುಂದರವಾದ ಸ್ಥಳಗಳಿವೆ, ತುಂಬಾ ಸಿಹಿ ತಿಂಡಿಗಳಿವೆ, ಆದ್ರೆ ನಾನು ಜಿಲೇಬಿಯನ್ನು ಇಷ್ಟಪಡ್ತೇನೆ ಅಂತ ಹೇಳ್ತಾರೆ. ಮತ್ತೊಬ್ಬರನ್ನ ಕೇಳಿದಾಗ ತುಂಬಾ ಒಳ್ಳೆಯ ಹಾಡುಗಳಿವೆ ಅಂತ ತಿಳಿಸಿದ್ದಾರೆ. ಹಲವು ರುಚಿಕರವಾದ ಆಹಾರ ಪದಾರ್ಥಗಳಿವೆ ಅಂತ ಅಂದ್ರೆ ಮತ್ತೊಬ್ಬ ವ್ಯಕ್ತಿ ಹಲವು ಅದ್ಭುತವಾದ ಬಾಲಿವುಡ್ ಚಲನಚಿತ್ರಗಳಿವೆ, ಅವೆಲ್ಲವನ್ನ ಹೇಗೆ ನಾನು ನೋಡಿ ಮುಗಿಸೋದು ಅಂತ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಏನು what's wrong with India trend ಆಗಿದ್ಯಾಕೆ? ಜಾರ್ಖಂಡ್ನಲ್ಲಿ ಸ್ಪ್ಯಾನಿಷ್ ಪ್ರವಾಸಿ ಮಹಿಳೆಯ ಮೇಲೆ ನಡೆದಂತಹ ಸಾಮೂಹಿಕ ಅತ್ಯಾಚಾರದ ನಂತರ ಭಾರತವನ್ನ ಕೀಳು ಮಟ್ಟದಲ್ಲಿ ಚಿತ್ರಿಸುವಂತಹ ಟ್ವೀಟ್ಗಳನ್ನು ಮಾಡ್ತಾ ಇದ್ರು. ಎಲ್ಲರೂ ಟ್ಯಾಗ್ ಲೈನಲ್ಲಿ Whats Wrong With India ಅಂತ ಬಳಸಿದ್ರಿಂದ ಟ್ರೆಂಡ್ ಆಗಿತ್ತು. ಆದರೆ ಇದಕ್ಕೆ ಭಾರತೀಯರು ತನ್ನದೇ ಆದ ರೀತಿಯಲ್ಲಿ ತಿರುಗೇಟು ನೀಡ್ತಾ ಇದ್ದಾರೆ. ಕಳೆದ ಎರಡು ದಿನಗಳಲ್ಲಿ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಟ್ವೀಟ್ ಮಾಡಿ ದೇಶ ವಿದೇಶಗಳಲ್ಲಿ ನಡೆದಿರುವಂತಹ ಕೆಟ್ಟ ಘಟನೆಗಳು, ಡ್ರಗ್ ಅಡಿಕ್ಟ್ಗಳನ್ನು ವಿಡಿಯೋಗಳನ್ನು ಹಂಚಿಕೊಂಡು ಅದಕ್ಕೆ ಇದೇ ಟ್ಯಾಗನ್ನು ಬಳಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಕೂಡ ಈ ಟ್ರೆಂಡ್ನಲ್ಲಿ ಸೇರಿಕೊಂಡು ಟ್ವಿಟರ್ ತಾಣವನ್ನು ಟ್ರೋಲ್ ಮಾಡಿದೆ. ಭಾರತ ಬಹುತೇಕ ತೀವ್ರ ಬಡತನವನ್ನು ಹೋಗಲಾಡಿಸಿದೆ. ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಕಾಲಿಟ್ಟ ಮೊದಲ ದೇಶವಾಗಿದೆ. ವೇಗವಾಗಿ ಬೆಳೀತಾ ಇರುವಂತಹ ಆರ್ಥಿಕತೆಯನ್ನು ಹೊಂದಿರುವಂತಹ ದೇಶ ಅಂತ ಬರೆದುಕೊಂಡು ಟ್ವೀಟ್ ಮಾಡಿತು. ಈ ಟ್ವೀಟ್ ಮಾಡಿದ ಬೆನ್ನಲ್ಲೇ ಭಾರತೀಯರು ಟ್ವಿಟರ್ನಲ್ಲಿ hashtag what's wrong with India ಅಂಡರ್ನಲ್ಲಿ ಕೆಲವೊಂದು ಟ್ಯಾಗ್ಗಳನ್ನು ಹಾಗೆ ಕೆಲವೊಂದು ಪೋಸ್ಟ್ಗಳನ್ನು ಮಾಡ್ತಾ ಇದ್ದಾರೆ.
Ambassador, what's wrong with India?
You soft landed on the moon. We crashed.
Salim, what's wrong with India?
Too many beautiful places to visit.
Guy, what's wrong with India?
Oh my god, too many desserts. I love jalebi.
Galit, what's wrong with India?
Too many good songs to listen to.
Hagar, what's wrong with India?
Hi. Many delicious food options. Trying not to gain weight.
Hadas, what's wrong with India?
So many amazing Bollywood movies. I don't know how to finish them all.
Ohad, what's wrong with India?
Rocky Savant. Why did you choose Adil? I'm right here.